ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ರ centre point Kannada YouTube channel. ನಿಮಗೆ ಕಳೆದ ಎರಡು ದಶಕಗಳಿಂದ ಯಾರನ್ನಾದ್ರೂ ಕೇಳಿ ನಿಮ್ಮ ನೆಚ್ಚಿನ ಮುಖ್ಯಮಂತ್ರಿ ಯಾರಂತ ಕೇಳಿದಾಗ ನಿಮ್ಗೆ ಬರೋದು ಕೇವಲ ಮೂರು ಜನ ಮುಖ್ಯಮಂತ್ರಿಗಳ ಹೆಸರು ಮಾತ್ರ. ಆದರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಆರರಿಂದ ಏಳು ಜನ ಮುಖ್ಯಮಂತ್ರಿಗಳು ಆಗಿ ಹೋಗಿದ್ದಾರೆ. ಆದರೂ ಕೂಡ ನಿಮಗೆ ಕಸ್ ತಟ್ಟಂತ ನೆನಪಿಗೆ ಬರೋದು ಮೂರು ಜನ ಮುಖ್ಯಮಂತ್ರಿಗಳು ಮಾತ್ರ. ಒಂದು ಸಿದ್ದರಾಮಯ್ಯನವರು, ಒಂದು ಕುಮಾರಸ್ವಾಮಿ ಅವರು, ಜೊತೆಗೆ ಯಡಿಯೂರಪ್ಪನವರು. ಪಕ್ಷಾತೀತವಾಗಿ ನೀವು ಯಾರನ್ನೂ ಸಪೋರ್ಟ್ ಮಾಡಿ. ಒಬ್ರು ಹೇಳ್ತಾರೆ ಆ ಗೌಡ ಒಕ್ಕಲಿಗ ನಾಯಕನಾಗಿ ಕುಮಾರಸ್ವಾಮಿ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದಾರೆ ಅಂತಾರೆ. ಒಂದ್ ಕಡೆ ಹೇಳ್ತಾರೆ ಯಡಿಯೂರಪ್ಪನವರು ತುಂಬಾ ಕೆಲಸ ಒಳ್ಳೆ ಕೆಲಸ ಮಾಡಿದ್ದಾರೆ, ಆ ಉಚಿತ ಸೈಕಲ್ ಕೊಟ್ಟಿದ್ದಾರೆ, ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಹಿಂದುಳಿದ ವರ್ಗದವ್ರು ಹೇಳ್ತಾರೆ ಸಿದ್ದರಾಮಯ್ಯನವರು ಉಚಿತ ಭಾಗ್ಯಗಳನ್ನು ಕೊಟ್ಟರು, ಹಾಗಾಗಿ ಸಿದ್ದರಾಮಯ್ಯನವರು ಅತ್ಯಂತ ಉತ್ತಮ ನಾಯಕ ಅಂತ ಹೇಳ್ತಾರೆ. ಹಾಗಾಗಿ ಯಾರನ್ನಾದ್ರೂ ಕೇಳಿದ್ರೆ ನಿಮ್ ಮೂರು ಹೆಸರಂತೂ ಬರುತ್ತೆ. ಈ ನಡುವೆ ಮತ್ತು ಮೂರ್ನಾಲ್ಕು ಜನ ಸಿಎಂ ಆಗಿ ತಮ್ಮ ಕಾರ್ಯಾವಧಿಯನ್ನು ಅಥವಾ ತಮಗೆ ಸಿಕ್ಕಂತ ಅವಕಾಶವನ್ನು ಉಪಯೋಗಿಸಿಕೊಂಡಿದ್ದಾರೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಈಗಿನ ನೆಚ್ಚಿನ ಮುಖ್ಯಮಂತ್ರಿ ಅಂದ್ರೆ ಈ ಕಾಲಘಟ್ಟದ ನೆಚ್ಚಿನ ಮುಖ್ಯಮಂತ್ರಿ ಅಥವಾ ದೊಡ್ಡ ಮೇಧಾವಿ, ದೊಡ್ಡ ಆರ್ಥಿಕ ತಜ್ಞ, ದೊಡ್ಡ ಸಮಾಜವಾದಿ ಯಾರಂದ್ರೆ ಅದು ಸಿದ್ದರಾಮಯ್ಯನವರು. ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಅವರು ಕೇವಲ ಪಕ್ಷ ಪಕ್ಷದ ಸಿದ್ಧಾಂತಕ್ಕೆ ಜೋತ್ ಬೀಳ್ತಾರೆ ಹೊರತು ವೈಯಕ್ತಿಕವಾಗಿ ಯಾರನ್ನು ದ್ವೇಷ ಮಾಡಿದವರಲ್ಲ. ನಿಮ್ಗೆ ಯಾರಾದ್ರೂ ರಾಜಕೀಯದಲ್ಲಿ ಒಳ್ಳೆ ಫ್ರೆಂಡ್ಸ್ ಯಾರಿದ್ದಾರೆ ಅಂದ್ರೆ ಯಾರನ್ನಾದ್ರೂ ಕೇಳಿದ್ರೆ ಎಲ್ಲರೂ ಹೇಳುದು ಒಂದೇ ಮಾತು, ಒಂದು ಯಡಿಯೂರಪ್ಪನವರು ಮತ್ತು ಸಿದ್ದರಾಮಯ್ಯನವರು ಅತ್ಯಂತ ಬೆಸ್ಟ್ ಫ್ರೆಂಡ್ಸ್ ಅಂತ. ನೋಡಿ ಹೇಗಿದೆ ಅಂತ. ಒಬ್ಬರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಅಥವಾ ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸುವಂತವರು, ಮತ್ತೊಬ್ಬರು ಬಿಜೆಪಿ ಪಕ್ಷವನ್ನ ಸೌತ್ ಇಂಡಿಯಾದಲ್ಲಿ ಹೆಬ್ಬಾಗಿಲನ್ನು ಓಪನ್ ಮಾಡಿದಂತವ್ರು. ಆ ಇಬ್ಬರು ಬೆಸ್ಟ್ ಫ್ರೆಂಡ್ ಆಗ್ಲಿ ಸಾಧ್ಯನಾ? ನೋಡಿ ಹೇಗಿದೆ ಅಂತ. ಪಕ್ಷದ ಸಿದ್ಧಾಂತಕ್ಕೆ ಮಾತ್ರ ಇಬ್ಬರು ಜೋತ್ ಬೀಳ್ತಾರೆ, ಆದ್ರೆ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಇಬ್ಬರು ಕೂಡ ದೊಡ್ಡ ಅಂದ್ರೆ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತಾರೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಇದೆಯಲ್ಲ, ಕರ್ನಾಟಕ ರಾಜಕಾರಣ ಅತ್ಯಂತ ಸಂಪ್ರದಾಯವಾಗಿ ಅಥವಾ ಅತ್ಯಂತ ಲಯಬದ್ಧವಾಗಿ ನಡ್ಕೊಂಡು ಬಂದಿದೆ. ಎಲ್ಲದರ ಎಲ್ಲ ಬೆಳವಣಿಗೆಗಳ ಮಧ್ಯೆ ಕಾಂಗ್ರೆಸ್ ಪಕ್ಷದಲ್ಲಿ ಆದಂತಹ ಈ ಮುಜುಗರ ಇದೆಯಲ್ಲ, ಅದು ಸಿದ್ದರಾಮಯ್ಯನವರಿಗೆ ತುಂಬಾ ಬೇಸರವನ್ನು ತರಿಸ್ಬಿಟ್ಟಿದೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾದ ನಂತರ ಚುನಾವಣೆ ನಡೆಯುತ್ತೆ. ಅದಕ್ಕೆ ಮುಖ್ಯವಾಗಿ ಸಿದ್ದರಾಮಯ್ಯನವರ ಫೇಸ್ ತಗೊಂಡು ಚುನಾವಣೆಗೆ ಹೋಗ್ತಾರೆ. ಯಾರೂ ನಿರೀಕ್ಷೆ ಮಾಡಿದಂತ ದೊಡ್ಡ ಜಯ ಇದೆಯಲ್ಲ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಿಗತ್ತೆ. ಸುಮಾರು ನೂರ ಮೂವತ್ತೈದು ಸೀಟನ್ನ ಕರ್ನಾಟಕದಲ್ಲಿ ಗೆಲ್ಲೋದಂದ್ರೆ ಸುಲಭನ? ಅಷ್ಟು ದೊಡ್ಡ ಗೆಲುವನ್ನ ಪಡ್ಕೊಬಿಡುತ್ತೆ. ಯಾವ ಸಮೀಕ್ಷೆನೂ ಹೇಳಿರಲ್ಲ. ಎಲ್ಲ ಸಮೀಕ್ಷೆಗಳು ತೊಂಬತ್ತೆಂಟು ತೊಂಬತ್ತೊಂಬತ್ತು ತೊಂಬತ್ತೆಂಟು ತೊಂಬತ್ತೊಂಬತ್ತು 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 ನೂರು ನೂರು ಅಷ್ಟಕ್ಕೆ ಜೋತ್ ಬಿದ್ದ್ಬಿಡುತ್ತೆ. ಆದರೆ ಎಲ್ಲಾ ಸಮೀಕ್ಷೆಗಳ ನಿರೀಕ್ಷೆಗಳನ್ನ, ಎಲ್ಲಾ ಸಮೀಕ್ಷೆಗಳ ಲೆಕ್ಕಾಚಾರವನ್ನ ತಲೆ ಕೆಳಗೆ ಮಾಡಿ ಸಿದ್ದರಾಮಯ್ಯ ಮತ್ತು ಡಿ ಕೆ she ಎನ್ನುವ ಜೋಡೆತ್ತು ಕರ್ನಾಟಕದಲ್ಲಿ ನೂರ ಮೂವತ್ತೈದು ಸೀಟ್ಗಳನ್ನ ಕಾಂಗ್ರೆಸ್ಗೆ ಪಡೆಯುವ ಒಂದು ದೊಡ್ಡ ಪ್ರಯತ್ನ ಮಾಡಿತ್ತಲ್ಲ, ಅದಕ್ಕೆ ಇಬ್ಬರಿಗೂ ಕೂಡ ದೊಡ್ಡ ಮೆಚ್ಚುಗೆ ಸಿಗತ್ತೆ. ಅದಾದ ನಂತರ ಏನಾಯ್ತು, ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಪ್ರೆಸಿಡೆಂಟ್ ಆದ ಕಾರಣ ನನಗೇ ಸಿಎಂ ಪಟ್ಟ ಬೇಕೆನ್ನುವ ದೊಡ್ಡ ದುಂಬಾಲಿಗೆ ಬಿದ್ರು. ಇದೇ ಮೊದಲ ಬಾರಿಗೆ ಕೇಂದ್ರ ಹೈಕಮಾಂಡ್ ಮುಂದೆ ಕೈ ಹೈಕಮಾಂಡ್ ಮುಂದೆ ಸಿಎಂ ಕುರ್ಚಿ ಕಿತ್ತಾಟಕ್ಕಾಗಿ ಇಬ್ಬರು ನಾಯಕರು, ಒಬ್ಬರು ಸಿದ್ದರಾಮಯ್ಯನವರು ಹಳೆ ಸಿಎಂ ಅಥವಾ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಸಿಎಂ ಆಗಿದ್ದಂತವ್ರು, ಮತ್ತೊಬ್ರು ಕೆಪಿಸಿಸಿ ಪ್ರೆಸಿಡೆಂಟ್ ಆದಂತ ಡಿ ಕೆ ಶಿವಕುಮಾರ್ ಅವರು, ಅನೇಕ ಬಾರಿ ಸಚಿವದಲ್ಲಿ ಸಚಿವ ಸಂಪುಟದಲ್ಲಿ ಸ್ಥಾನವನ್ನು ಪಡ್ಕೊಂಡಂತವ್ರು, ಬಂಗಾರಪ್ಪನ ಪಕ್ಕ ಶಿಷ್ಯರಾದಂತವ್ರು, ಎಸ್ ಎಂ ಕೃಷ್ಣ ಅವರ ಪಕ್ಕ ಅನ ಅನು ಅನುಯಾಯಿ ಆದಂತವ್ರು. ಈ ಇಬ್ಬರ ನಡುವೆ ದೊಡ್ಡ ಫೈಟ್ ನಡೆಯುತ್ತೆ ದೆಹಲಿಯ ಸಿದ್ದ ನಿವಾಸದಲ್ಲಿ, ದೆಹಲಿ ನಾಯಕರ ಸಮ್ಮುಖದಲ್ಲಿ. ಒಂದ್ ಕಡೆ ಖರ್ಗೆ ಅವರು, ಒಂದ್ ಕಡೆ ರಾಹುಲ್ ಗಾಂಧಿ ಅವರು, ಒಂದ್ ಕಡೆ ಸೋನಿಯಾ ಗಾಂಧಿ ಅವರು, ಒಂದ್ ಕಡೆ ಕೆ ಸಿ ವೇಣುಗೋಪಾಲ್ ಅವರು. ಈ ನಾಲ್ವರ ಮಧ್ಯೆ ಕುರ್ಚಿ ಫೈಟ್ ನಡೆಯುತ್ತಲ್ಲ, ಅದು ದೊಡ್ಡ ಪ್ರಸಂಗವಾಗಿ ಮಾರ್ಪಡುತ್ತೆ. ಎಲ್ಲಾ ರಾಷ್ಟ್ರೀಯ ಮಾಧ್ಯಮದಲ್ಲಿ, ಎಲ್ಲಾ ಇಂಗ್ಲಿಷ್ ಮಾಧ್ಯಮದಲ್ಲಿ ಒಂದೇ ಸುದ್ದಿ, ಕರ್ನಾಟಕದ ಮುಖ್ಯಮಂತ್ರಿ ಯಾರಾಗ್ತಾರೆ? ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ. ಇದಾದ ನಂತರ ಸಡನ್ ಆಗಿ ಒಂದಿನ ಟರ್ನ್ ತಗೋಬಿಡುತ್ತೆ, ಇಲ್ಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಶಿವಕುಮಾರ್ ಅವರು ಡಿ ಸಿ ಎಂ ಆಗಿ ಅಧಿಕಾರವನ್ನು ಪಡ್ಕೊಳ್ತಾರೆ ಅಂತ. ಆವಾಗಲೇ ಗೊತ್ತಾಗಿದ್ದು ಇದು ಒಪ್ಪಂದದ ಅಧಿಕಾರ ಹಂಚಿಕೆ ಅಂತ. ಅದಾದ ನಂತರ ನಿನ್ನೆ ತನಕ ಇವತ್ತಿನ ತನಕ ಏನೆಲ್ಲ ಬೆಳವಣಿಗೆ ಆಯ್ತಲ್ಲ, ಅವೆಲ್ಲವೂ ಕೂಡ ಸಿದ್ದರಾಮಯ್ಯನವರಿಗೆ ಮುಜುಗರ ತರುವಂತದ್ದು. ಆ ಮುಜುಗರ ತಂದಿದ್ದು ಸ್ವತಃ ಡಿ ಕೆ ಶಿವಕುಮಾರ್ ಅವರು ಅಲ್ವೇ ಅಲ್ಲ, ಆ ಮುಜುಗರ ತಂದಿದ್ದು ಸಿಎಂ ಆಪ್ತ ವಲಯದ ಸಚಿವ ಸಂಪುಟದ ಅಥವಾ ಸಚಿವ ಸಂಪುಟದ ಸಹೋದ್ಯೋಗಿಗಳು. ನೋಡಿ, ಯಾರನ್ನಾದ್ರೂ ಕೆದಕಿದ್ರೆ ಮಾತ್ರ ತಾನೇ ನಿಮ್ಗದು ಅದರ ಉಲ್ಟಾ ಅಥವಾ ಅದರ ಪ್ರತಿಕ್ರಿಯೆ ಸಿಗೋದು ನಿಮ್ಗೆ. ಡಿ ಕೆ ಶಿವಕುಮಾರ್ ಅವರು ಅದರ ಅಧ್ಯಕ್ಷರಾಗಿರ್ತಾರೆ, ಅವರು ಮನ್ಸಿಗೆ ಬಂದ ಮಾತಾಡ್ತಾರೋ ಅದು ಎಲ್ಲವೂ ಹೈಕಮಾಂಡ್ ನೋಡ್ತಾ ಇರುತ್ತೆ. ಅವೆಲ್ಲವನ್ನ ನೋಡಿ ಸಿದ್ದರಾಮಯ್ಯನವರನ್ನ ಮುಂದುವರಿಸುವ ಸಾಧ್ಯತೆ ಕೂಡ ಇರುತ್ತೆ. ಅವೆಲ್ಲದರ ಮಧ್ಯೆ ನೀವು ಬಾಯಿಗೆ ಬಂದಂಗೆ ಮಾತಾಡಿ ಡಿ ಕೆ ಶಿವಕುಮಾರ್ ಅವರನ್ನ ಹಾಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಅವರನ್ನ ಅಧ್ಯಕ್ಷತೆಯಿಂದ ಕೆಳಗಿಳಿಸ್ಬೇಕು, ಎರಡೆರಡು ಹುದ್ದೆ ಬೇಡ, ಹಾಗೆ ಹೀಗೆ ಎಂದು ಹೇಳುವ ಮುಖಾಂತರ ಮತ್ತೆ ಅವರನ್ನು ರೊಚ್ಚಿಗೆಬ್ಬಿಸ್ಬಿಟ್ರಿ ನೀವು. ನಿಮ್ಗೆಲ್ಲ ಗೊತ್ತಿತ್ತು ಸಿದ್ದರಾಮಯ್ಯನಿಗೆ ವಯಸ್ಸಾಗ್ತಾ ಬಂದಿದೆ, ಅವರಿಗೆ ಈಗ ಎಪ್ಪತ್ತೆಂಟು ಅಥವಾ ಎಪ್ಪತ್ತೇಳು ವರ್ಷ ಆಗಿದೆ. ಅದಕ್ಕೆ ಅದಕ್ಕೆ ಪೂರಕವೆಂಬಂತೆ ಅವರಿಗೆ ಈಗ ಸೊಂಟ ನೋವು ಜಾಸ್ತಿ ಆಗಿದೆ, ಅವರ ಆರೋಗ್ಯ ಕೂಡ ಕೈ ಕೊಡ್ತಾ ಇದೆ. ಯಾವತ್ತೂ ಕೂಡ ಸಿದ್ದರಾಮಯ್ಯನವರನ್ನ ಮಾತಾಡುವಾಗ ಅಥವಾ ಅವರ ಫಂಕ್ಷನ್ ಅಲ್ಲಿ ಯಾವತ್ತೂ ಕೂಡ ಮೆಲುಧ್ವನಿಯಲ್ಲಿ ಮಾತಾಡ್ದವರಲ್ಲ. ಅಂಥದ್ರಲ್ಲಿ ಈಗ ಅವರ ಧ್ವನಿ ಕೂಡ, ಅಂದ್ರೆ ಅವರ ಬುದ್ಧಿವಂತಿಕೆಯಲ್ಲಿ, ಅಭಿವೃದ್ಧಿ ಕಾರ್ಯದಲ್ಲಿ ಅಥವಾ ಅವರ ಲೆಕ್ಕಾಚಾರದ ಯಾವತ್ತೂ ಮಿಸ್ ಆದವರಲ್ಲ, ಈಗೂ ಕೂಡ ಅದೇ ಲೆಕ್ಕಾಚಾರ ಇದೆ. ಆದ್ರೆ ಅವರ ಹಾವಭಾವದಲ್ಲಿ, ಅವರ ಈ ಘಟಸ್ಥಾನದಲ್ಲಿ ಸ್ವಲ್ಪ ಆ ಮೆಲುಧ್ವನಿಯಾಗಿದೆ, ಸ್ವಲ್ಪ ಕಡಿಮೆ ಆಗಿದೆ ಎನ್ನುವ ಎಲ್ಲ ವಿಚಾರ ಕೂಡ ನಿಮಗೂ ತಿಳಿದಿದೆ, ಹೈಕಮಾಂಡ್ಗೂ ತಿಳಿದಿದೆ, ಮತ್ತು ಅದರ ಅದರ ಪ್ರಯೋಜನ ಕೂಡ ತನಗೆ ಆಗತ್ತೆ ಎನ್ನುವ ಪರೋಕ್ಷವಾದ ನಂಬಿಕೆ ಕೂಡ ಡಿ ಕೆ ಶಿವಕುಮಾರ್ ಅವರಿಗಿದೆ. ಎಲ್ಲರೂ ಕೂಡ ಬುದ್ಧಿವಂತರೇ. ಆದ್ರೆ ಇಲ್ಲಿ ಎಡವಿದ್ದು ಮಾತ್ರ ಸಿಎಂ ಆಪ್ತ ವಲಯದವರು. ನೋಡಿ, ಒಬ್ಬ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಒಬ್ಬ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಮತ್ತೊಬ್ಬನನ್ನ ನೀವು ಕೆರಳಿಸಿ ಅವನನ್ನ ಮುಂದಿನ ಮುಖ್ಯಮಂತ್ರಿ ಆಗ್ ಆಗ್ತಾರೆ ಎನ್ನುವ ಹೇಳಿಕೆಯಿಂದ ನೀವು ಅದನ್ನ ರೊಚ್ಚಿಗೆಬ್ಸಿದಿಲ್ಲ, ಅದು ಈಗಿನ ಅಂದ್ರೆ ಹಾಲಿ ಮುಖ್ಯಮಂತ್ರಿಗೆ ದೊಡ್ಡ ಮುಜುಗರ ಮಾಡುತ್ತೆ. ನೋಡಿ, ನೀವು ಡಿ ಕೆ ಶಿವಕುಮಾರ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸ್ಬೇಕು ಇಳಿಸ್ಬೇಕು ಇಳಿಸ್ಬೇಕು, ಡಿ ಸಿ ಎಂ ಅವ್ರಿಗೆ ಕೊಂಬಿರುತ್ತಂತ ಹೇಳಿದ್ರೆ ಸಹಜವಾಗಿ ಆ ಡಿ ಸಿ ಎಂ ಆದಂತವರಿಗೆ ಅಥವಾ ಮುಂದಿನ ಮುಖ್ಯಮಂತ್ರಿ ಆಗ್ಲಿರುವ ವ್ಯಕ್ತಿಗೆ ರೊಚ್ಚಿಗೆ ಎದ್ದೇ ಹೇಳ್ತಾನೆ. ಆ ಮೂಲಕ ತನ್ನ ಬೆಂಬಲಿಗರ ಮುಖಾಂತರ ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ಹೇಳಿಸ್ತಾರೆ ಅವರು. ಇವೆಲ್ಲವೂ ಕೂಡ ಎಲ್ಲಾ ಪ್ರಸಂಗ ಸಿಎಂ ಆಪ್ತವಲಯ ಮತ್ತು ಆ ಡಿ ಸಿ ಎಂ ಆದಂತ ಶಿವಕುಮಾರ್ ಅವರ ಆಪ್ತವಲಯದ ಕಚ್ಚಾಟ ಪರೋಕ್ಷವಾಗಿ ಹಾಲಿ ಮುಖ್ಯಮಂತ್ರಿ, ಆರ್ಥಿಕ ತಜ್ಞ, ಸಮಾಜವಾದಿ ಮುತ್ಸದಿ ಮತ್ತು ಹದಿನಾರು ಹದಿನೈದು ಬಜೆಟ್ ಅನ್ನು ಮಂಡನೆ ಮಾಡಿದಂತಹ ಹದಿನಾರನೆಯ ಬಜೆಟ್ಗೆ ಮಂಡನೆ ಮಾಡಲು ಮುನ್ನುಡಿ ಬರೀತಾ ಇದ್ದಂತ ಸಿದ್ದರಾಮಯ್ಯನವರಿಗೆ ಸಹಜವಾಗಿ ಮುಜುಗರ ಆಗುತ್ತೆ. ನಾನು ಹೇಳಿದ್ನಲ್ಲ, ಅವರಿಗೆ ವಯೋಸಹಜವಾದಂತಹ ಒಂದು ಅನಾರೋಗ್ಯ ಕಾಡ್ತಾ ಇದೆ, ಅವರಿಗೆ ಬೆನ್ನೋವಿದೆ, ನಡೆದಾಡ್ಲಿಕ್ಕೆ ಆಗ್ತಾ ಇಲ್ಲ ಮತ್ತು ಒಪ್ಪಂದ ಕೂಡ ಇದೆ ಹೈಕಮಾಂಡ್ ನಲ್ಲಿ. ಎರಡೂವರೆ ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರೆ, ಮತ್ತೆ ಎರಡೂವರೆ ವರ್ಷಗಳ ಕಾಲ ಡಿ ಸಿ ಎಂ ಆಗಿರುವಂತ, ಅಂದ್ರೆ ಆ ಈಗ ಡಿ ಸಿ ಎಂ ಆಗಿ ಅಧಿಕಾರ ವಹಿಸಿಕೊಂಡಂತ ಸಿದ್ದರಾಮಯ್ಯನವರ ಆ ಸಂಪುಟದಲ್ಲಿ ಡಿ ಸಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಆ ಎರಡೂವರೆ ವರ್ಷಗಳ ನಂತರ ಅನ್ನುವ ಒಂದು ಒಪ್ಪಂದ ಇದೆಯಲ್ಲ, ಆ ಒಪ್ಪಂದ ಕೂಡ ಡಿ ಕೆ ಶಿವಕುಮಾರ್ ಹೆಲ್ಪ್ ಆಗುತ್ತೆ. ಅದಕ್ಕೆಲ್ಲ ಕಾರಣ ಏನು? ಒಂದು, ಸಿದ್ದರಾಮಯ್ಯನವರಿಗೆ ವಯಸ್ಸಾಗ್ತಾ ಇದೆ, ಜೊತೆಗೆ ಅವರಿಗೆ ಆರೋಗ್ಯ ಕೂಡ ಸರಿ ಇಲ್ಲ. ಇವೆಲ್ಲವನ್ನ ಗಮನಿಸ್ತಾ ಇದ್ದಂತ ಸಿಎಂ ಆಪ್ತರು ಕೇವಲ ಕೇವಲ ಅಧ್ಯಕ್ಷ ಸ್ಥಾನದಕ್ಕೆ ಬದಲಾವಣೆಯನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ರೆ ಇಷ್ಟ ಆಗ್ತಾನೆ ಇರಲಿಲ್ಲ. ಅವ್ರು ಹೇಳಿಕೆ ಕೊಟ್ಟಿದ್ದು ಅಥವಾ ಸುಮ್ಮನೆ ಇರಬೇಕಿತ್ತು. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗ್ತಾರೆ, ಅವರು ಅರಸು ಅವರ ದಾಖಲೆಯನ್ನು ಮುರಿತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ ಎಂದು ಹೇಳಿ ಮುಖ್ಯಮಂತ್ರಿಯ ಪಟ್ಟದ ಫೈಟ್ ಅನ್ನ ಮುನ್ನೆಲೆಗೆ ತಂದವರು ಸಿಎಂ ಆಪ್ತರು. ನೀವು ಹಾಗೆ ಮಾಡಿಲ್ಲ ಅಂದಿದ್ರೆ ಸಿದ್ದರಾಮಯ್ಯನವರು ನೇರವಾಗಿ ಹೈಕಮಾಂಡ್ ಹೋಗಿ ಯಾರು ಕೂಡ ಸಿಎಂ ಮುಂದಿನ ಮುಖ್ಯಮಂತ್ರಿ ಬಗ್ಗೆ ಮಾತಾಡಬಾರದು ಎನ್ನುವ ನೇರವಾದ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ರೆ ಯಾರು ಕೂಡ ಸಿಎಂ ಮುಂದಿನ ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ ಅಂತ ಯಾರು ಮಾತಾಡ್ತಿರ್ಲಿಲ್ಲ. ಕಳೆದ ಹದಿನೈದು ದಿನಗಳ ಹಿಂದೆ ಖರ್ಗೆ ಅವರು ಕೂಡ ಹೇಳಿದ್ರು, ಯಾರು ಕೂಡ ಮುಖ್ಯಮಂತ್ರಿಯ ಬದಲಾವಣೆ ಬಗ್ಗೆ ಮಾತಾಡಬಾರ್ದು ಅಂತ. ಆನಂತರ ಒಂದು ಹತ್ತು ದಿನ ಸುಮ್ಮನಿದ್ರು. ಅದಾದ ನಂತರ ರಾಜನವರು ಶುರು ಮಾಡ್ಬಿಟ್ರು. ಅದಾದ ನಂತರ ಎಚ್ ಸಿ ಮಹದೇವಪ್ಪ ಅವರು ಮತ್ತೆ ದೇವರಾಜ ಅರಸರು ದಾಖಲೆಯನ್ನು ಮುರಿತಾರೆ ಐದು ವರ್ಷ ಹಾಗೆ ಹೀಗೆ ಅಂತ ಹೇಳಿದ್ರು. ಇವೆಲ್ಲವೂ ಕೂಡ ತನ್ನ ಬಿಟ್ ಪಟ್ಟವನ್ನ ಬಿಟ್ಟು ಕೊಡಲೇಬೇಕಾಗಿದ್ದಂತ ಬಿಟ್ಟು ಕೊಡಲೇಬೇಕಾದಂತ ಪರಿಸ್ಥಿತಿಯಲ್ಲಿ ಇರುವಂತ ಅದಕ್ಕೆ ಕಾರಣಗಳು ನೂರಾರಿವೆ. ಒಂದು ಒಪ್ಪಂದ ಕೂಡ ಆಗಿದೆ, ಮತ್ತೊಂದು ತಮಗೆ ಆರೋಗ್ಯ ಕೂಡ ಕೈ ಕೊಡ್ತದೆ. ಎಲ್ಲದರ ಕಾರಣದಿಂದಾಗಿ ತನ್ನ ಪಟ್ಟವನ್ನ ಬಿಟ್ಟು ಕೊಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇರುವಂತ ಸಿದ್ದರಾಮಯ್ಯನವರಿಗೆ ಈಗಾಗಲೇ ತಾನು ಮುಖ್ಯಮಂತ್ರಿ ಇರುವಾಗ ಮತ್ತೊಬ್ಬರನ್ನ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮುಂಬರುವ ಮುಖ್ಯಮಂತ್ರಿ ಅಂತ ಹೋದ್ ಹೋದ ಫಂಕ್ಷನ್ ಎಲ್ಲ ಹೇಳಿಕೆಯನ್ನು ಕೊಡಿಸ್ತಾ ಇದ್ದಂತ ಡಿ ಕೆ ಶಿವಕುಮಾರ್ ಅವರಿದ್ದಲ್ಲ, ಆ ಆ ಪ್ರಕ್ರಿಯೆಯಿಂದ ಸಹಜವಾಗಿ ಒಬ್ಬ ಮುತ್ಸದಿಗೆ ಒಬ್ಬ ಮುತ್ಸದಿ ರಾಜಕಾರಣಿಗೆ ಮುಜುಗರ ಆಗೇ ಆಗತ್ತೆ. ನಿನ್ನೆ ಕೂಡ ಪಾಪ ಆ ಸಿದ್ದರಾಮಯ್ಯನವರು ಹೇಳಿದ್ದು ಬೇಜಾರು ತರಿಸುತ್ತೆ. ನೋಡಿ, ಎಲ್ಲರೂ ಕೂಡ ಸಿಎಂ ಆಗ್ ದೂರ ಆಗ್ತಾರೆ ಇವ್ರು ಆಗ್ತಾರೆ ಅಂತ ಕಚ್ಚಾಟ ಇಡ್ತಿದ್ರು. ಕಚ್ಚಾಟವನ್ನ ಆಡ್ತಾ ಇದ್ರೆ ನೀವ್ ಯಾಕೆ ಯಾರ ಬಗ್ಗೆ ಸಪೋರ್ಟ್ ಮಾಡ್ತಿಲ್ಲ, ನಿಮ್ಮ ಆಪ್ತರ ಬಗ್ಗೆ ಮಾತಾಡ್ತಿಲ್ಲ, ಅದು ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡ್ತಿಲ್ಲ ಎನ್ನುವ ಮಾಧ್ಯಮ ಮಿತ್ರರ ಪ್ರಶ್ನೆಗೆ ಅವರು ಎಷ್ಟು ಸೈಲೆಂಟ್ ಆಗಿ ಉತ್ತರ ಕೊಟ್ರಂದ್ರೆ, ಹೈಕಮಾಂಡ್ ನಿರ್ಧರಿಸುತ್ತೆ ಅನ್ನುವ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಈ ಸ್ಟೇಟ್ಮೆಂಟ್ ಕೊಡುವಂತ ವ್ಯಕ್ತಿ ಸಿದ್ದರಾಮಯ್ಯ ಅಲ್ವೇ ಅಲ್ಲ, ಬೈದ್ ಹೇಳ್ತಾ ಇದ್ರು. ಆದ್ರೆ ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ ನಿಜವಾದ ಸತ್ಯ ಅಡಗಿದೆ, ಈಗ ಹರಿದಾಡ್ತಿದ್ದಂತ ಸುದ್ದಿ ಇದೆಯಲ್ಲ ಅದು ನಿಜವಾಗಿದೆ, ನಾನು ಬದಲಾಗ್ತೇನೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ವಹಿಸ್ಕೊಳ್ತಾರೆ ಎನ್ನುವ ಸತ್ಯ ಸಂಗತಿ ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ. ಇಲ್ಲ ಹಾಗಾಗೋದೇ ಇಲ್ಲ ಅಂತ ಕಡ ಖಂಡಿತವಾಗಿ ಹೇಳಿದ್ರೆ ಕೆಲವು ತಿಂಗಳುಗಳ ನಂತರ ಅದು ಮುಜುಗರಕ್ಕೆ ಈಡಾಗಬೇಕಾಗತ್ತೆ. ಯಾವಾಗ ತನ್ನ ಪಟ್ಟವನ್ನ ಬಿಟ್ಕೊಡ್ಬೇಕಾಗತ್ತಲ್ಲ, ಆ ನನ್ ಆವಾಗ ಆ ಗಳಿಗೆಯಲ್ಲಿ ಸಿದ್ದರಾಮಯ್ಯನವರಿಗೆ ಮುಜುಗರ ಆಗತ್ತೆ. ಯಾರಾದ್ರೂ ಮತ್ತೆ ಪ್ರಶ್ನೆಯನ್ನ ಕೇಳಿದ್ರೆ ಆ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾಗಲ್ಲ ಎನ್ನುವ ಈ ಸಂದೇಹ ಇದೆಯಲ್ಲ, ಅದು ಸಿದ್ದರಾಮಯ್ಯನಂತ ಮೇಧಾವಿಗೆ ಮುಜುಗರ ತರತ್ತೆ. ಆ ಮುಜುಗರ ತಂದಿಟ್ಟಿದ್ದು ಬೇರೆ ಯಾರು ಅಲ್ಲ, ಸ್ವತಃ ಸಿದ್ದರಾಮಯ್ಯನವರ ಆಪ್ತ ಸಚಿವರು, ಆಪ್ತ ವಲಯದವರು ಪದೇ ಪದೇ ಹೇಳಿಕೆ ಮೇಲೆ ಹೇಳಿಕೆ ಕೊಟ್ಟೆ ಕೊಟ್ಟು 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 ನಮ್ಮ ಸಿಎಂ ಸಿಎಂಗಳನ್ನ ಮನವೊಲಿಸಬೇಕು, ನಮಗೆ ಒಳ್ಳೇದಾಗತ್ತೆ, ನಮಗೆ ಅಭಿವೃದ್ಧಿ ಕಾರ್ಯಕ್ಕೆ ಹಣ ಬರುತ್ತೆ, ಯಾವುದೋ ಒಂದು ದುರುದ್ದೇಶದಿಂದ ಗೊತ್ತಿಲ್ಲ. ಆದ್ರೆ ಪದೇ ಪದೇ ಮುಖ್ಯಮಂತ್ರಿಯ ವಿಚಾರವನ್ನ, ಮುಖ್ಯಮಂತ್ರಿ ಗಾದಿಯ ವಿಚಾರವನ್ನ ಹೇಳಿ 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 ಈಗ ಸ್ವತಃ ಸಿದ್ದರಾಮಯ್ಯನವರಿಗೆ ಮುಜುಗರ ತಂದಿಟ್ಟಿದ್ದು ಡಿ ಕೆ ಶಿವಕುಮಾರ್ ಅಲ್ವೇ ಅಲ್ಲ, ಜೊತೆಗೆ ಮುಜುಗರ ತಂದಿಟ್ಟಿದ್ದು ಸಿಎಂ ಆಪ್ತ ವಲಯ ಎನ್ನುವುದು ಈಗ ಕಂಡು ಬರ್ತಾ ಇರುವಂತ ಮೇಲ್ನೋಟಕ್ಕೆ ಕಂಡು ಬರುವ ಕಂಡು ಬರ್ತಾ ಇರುವಂತ ವಿಷಯ ಆಗಿದೆ. ಅಕ್ಟೋಬರ್ ವೇಳೆಗೆ ಸಿದ್ದರಾಮಯ್ಯನವರು ಚೇಂಜ್ ಆಗ್ತಾರ, ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೆರಡರ ಮುಖ್ಯಮಂತ್ರಿಯಾಗಿ ಮುಂದುವರಿತಾರ, ಅಥವಾ ಈ ಎಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರ ಅಕ್ಟೋಬರ್ ವೇಳೆಗೆ, ಎಲ್ಲವನ್ನ ಕಾದ್ ನೋಡ್ಬೇಕಾಗಿದೆ. ಏನೇ ಆಗ್ಲಿ ಸಿದ್ದರಾಮಯ್ಯನವರ ಆರೋಗ್ಯ ಮತ್ತಷ್ಟು ಸುಧಾರಿಸಲಿ. ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರಾಗಿ, ಆರ್ಥಿಕ ಸಚಿವರಾಗಿ ಈಗ ಹದಿನಾರನೇ ಬಜೆಟ್ ಅನ್ನು ಮಂಡನೆ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಅವರೇ ಮುಖ್ಯಮಂತ್ರಿ ಆಗಿದ್ರೆ ಸರಿಸುಮಾರು ಹತ್ತೊಂಬತ್ತು ಬಜೆಟ್ ಮಂಡನೆ ಮಾಡುವ ಒಂದು ದೊಡ್ಡ ಅವಕಾಶ ಅವರಿಗೆ ಸಿಗುತ್ತೆ. ಅದಾಗ್ಲಿ ಅನ್ನೋದು ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.